ನಮಸ್ಕಾರ friends, welcome to our psychology class. ಇವತ್ತು ನಾವು ಶೈಕ್ಷಣಿಕ ಮನೋವಿಜ್ಞಾನದ ಅಧ್ಯಯನದ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಎಂಟು ವಿಧಾನಗಳು ಬರ್ತವೆ. ನಾವು ಈ ಎಂಟು ವಿಧಾನಗಳನ್ನು ಸರಿಯಾಗಿ ಅಧ್ಯಯನ ಮಾಡಿಬಿಟ್ರೆ ಟಿ ಇ ಟಿಯಲ್ಲಿ ಬಹಳಷ್ಟು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಸಿಯಾಗಿ ಕೊಡ್ಬೋದು. ಅದರಲ್ಲಿ ಮೊದಲನೇದಾಗಿ ಬರ್ತಕ್ಕಂಥ ವಿಧಾನ ಯಾವುದು ಅಂತಂದ್ರೆ ಅಂತರಾವಲೋಕನ ವಿಧಾನ. ಇದನ್ನು ಇಂಗ್ಲೀಷ್ನಲ್ಲಿ ಇಂಟ್ರೋಸ್ಪೆಕ್ಷನ್ ಅಂತ ಕರಿತೀವಿ. ಇಂಟ್ರಾ ಅಂದ್ರೆ ಆಂತರಿಕ ಅಥವಾ ಒಳಗೆ ಎಂದರ್ಥ, ಸ್ಪೆಕ್ಷನ್ ಅಂದ್ರೆ ನೋಡುವುದು ಎಂದು ಅರ್ಥ. ಇದನ್ನು ಅಂತರ್ವೀಕ್ಷಣೆ ಅಥವಾ ಸ್ವಯಂ ವೀಕ್ಷಣೆ, ಒಳನೋಟ ಅಥವಾ ವ್ಯಕ್ತಿಗತ ವಿಧಾನ ಎಂತಲೂ ಸಹ ಕರೀತಾರೆ. ಈ ಇಂಟ್ರೋಸ್ಪೆಕ್ಷನ್ ಅಂತರಾವಲೋಕನ ವಿಧಾನ ರಚನಾ ಪಂಥದ ಕೊಡುಗೆಯಾಗಿದೆ. ಇದನ್ನು ಪ್ರತಿಪಾದಿಸ್ತಕ್ಕಂಥವ್ರು ಯಾರು ಅಂತಂದ್ರೆ ಇ ಬಿ ಟಿಚ್ನರ್. ಈತ ಅಂತರಾವಲೋಕನವು ಒಳನೋಟವಾಗಿದೆ ಅಂತ ಕರೆದಾನ. ಅಂತರಾವಲೋಕನ ಈ ವಿಧಾನದ ಗುಣಗಳು ಏನೇನು? ಇದರ ಗುಣಗಳು ಏನೇನು ಅಂತಂದ್ರೆ, ಮೊದಲನೇದಾಗಿ ಇದು ಅತ್ಯಂತ ಸರಳವಾಗಿರುತ್ತೆ. ಯಾವುದೇ ಸ್ಥಳ ಅಥವಾ ಕಾಲದಲ್ಲಾದರೂ ಇದನ್ನು ದಾಖಲಿಸಬಹುದು. ಯಾರ ಸಹಾಯವೂ ಬೇಕಾಗಿಲ್ಲ, ವೆಚ್ಚದಾಯಕವಾಗಿಲ್ಲ. ಶಿಕ್ಷಕ ಅಥವಾ ವಿದ್ಯಾರ್ಥಿ ತನ್ನ ದೌರ್ಬಲ್ಯ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿಕೊಂಡು ತನ್ನ ಬೋಧನಾ ಮಟ್ಟವನ್ನು ಅಥವಾ ಕಲಿಕಾ ಮಟ್ಟವನ್ನು ಸುಧಾರಿಸಿಕೊಳ್ಳಬಹುದು. ಇದು ಉಳಿದೆಲ್ಲ ಪದ್ಧತಿಗಳಿಗೆ ತಳಹದಿಯಾಗೈತಿ. ಅಂದ್ರೆ ಈ ಎಂಟು ಪದ್ಧತಿಗಳದಾವಲ್ಲ, ಆ ಎಂಟು ಪದ್ಧತಿಗಳಿಗೆ ಅಂದ್ರೆ ಇದನ್ನು ಒಂದು ಬಿಟ್ಟು ಇನ್ನು ಉಳಿದಂಥ ಏಳು ಪದ್ಧತಿಗಳಿಗೆ ಇದೇ ಬುನಾದಿ ಆಗೈತಿ ಅಂತ ಹೇಳ್ಬೋದು. ಇನ್ನು ಈ ಪದ್ಧತಿಯ ದೋಷಗಳು ಏನೇನು ಅಂತಂದ್ರೆ, ಪ್ರಾಮಾಣಿಕ ಚಿಂತನೆ ಮಾಡುವವರಿಗೆ ಮಾತ್ರ ಇದು ಸೀಮಿತ, ಅಪ್ರಾಮಾಣಿಕರಿಗೆ ಇದು ಸೂಕ್ತ ಅಲ್ಲ. ಆನಂತರ ನಿರೀಕ್ಷಕ ನಿರೀಕ್ಷಣೆ ಮಾಡೋದಕ್ಕೆ, ತನ್ನನ್ನೇ ತಾನು ನಿರೀಕ್ಷಣೆ ಮಾಡೋದಕ್ಕೆ ಏಕಕಾಲದಲ್ಲಿ ಅಸಾಧ್ಯವಾಗಿರುತ್ತೆ. ಮೂರನೇದು, ವ್ಯಕ್ತಿ ಹೇಳಿದ್ದನ್ನು ನಂಬುವ ಸ್ಥಿತಿಯಾಗಿದ್ದರಿಂದ ಇದು ವ್ಯಕ್ತಿನಿಷ್ಠವಾಗೈತಿ. ಇದು ಬಹಳಷ್ಟು ವ್ಯಕ್ತಿನಿಷ್ಠವಾದಂತಹ ಒಂದು ವಿಧಾನ. ವ್ಯಕ್ತಿನಿಷ್ಠ ಅಂತಂದ್ರೆ ವ್ಯಕ್ತಿ ತನಗೆ ಯಾವ ರೀತಿಯಾಗಿ ತೋಚುತ್ತೋ ಆ ಥರ ಹೇಳೋದು, ಅದಕ್ಕೆ ವ್ಯಕ್ತಿನಿಷ್ಠ ಅಂತ ಕರಿತೀವಿ. ಆನಂತರ ಇದು ಮಕ್ಕಳಿಗೆ, ಮಾನಸಿಕ ಅಸ್ವಸ್ಥರಿಗೆ ಮತ್ತು ಪ್ರಾಣಿಗಳಿಗೆ ಅನುಪಯುಕ್ತವಾದಂಥ ಒಂದು ವಿಧಾನ. ನಾವು ಈ ವಿಧಾನಗಳ ಬಗ್ಗೆ ಸರಿಯಾಗಿ ತಿಳ್ಕೊಳ್ಬೇಕು. ಯಾಕಂತಂದ್ರೆ ಓದುವಾಗ ಒಂದು ಸಲ ಸರಿಯಾಗಿ ಓದಿಬಿಟ್ವಿ ಅಂತಂದ್ರೆ ನಾವು ಮತ್ತೊಂದು ಸಲ ಓದ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಓದುವಾಗ ನಾವು ಇನ್ ಡೆಪ್ತ್ ಆಗಿ ಅದರ ಆಳ ಮತ್ತು ಅಗಲವನ್ನು ತಿಳ್ಕೊಳ್ತಾ ಹೋಗಬೇಕು. ಈಗ ಎರಡನೇ ವಿಧಾನಕ್ಕೆ ಹೋಗೋಣ. ಬಹಳಷ್ಟು ಪ್ರಮುಖವಾದಂಥ ವಿಧಾನ ಎರಡನೇ ವಿಧಾನ ಅವಲೋಕನ ವಿಧಾನ ಅಂತ ಕರಿತೀವಿ, ಅಥವಾ ಅದನ್ನು ಇನ್ನೊಂದು ಹೆಸರಿಂದ ವೀಕ್ಷಣಾ ವಿಧಾನ ಅಂತಲೂ ಕರೀತಾರೆ. ಇಂಗ್ಲೀಷ್ನಲ್ಲಿ ಅದನ್ನು ಅಬ್ಸರ್ವೇಷನ್ ಮೆಥಡ್ ಅಂತ ಕರೀತಾರೆ. ವೀಕ್ಷಣಾ ವಿಧಾನವನ್ನು ವರ್ತನಾ ಪಂಥದವರು ಕೊಟ್ಟರು. ಇದು ವರ್ತನಾ ಪಂಥದ ಪ್ರಮುಖ ಕೊಡುಗೆಯಾಗೈತಿ. ಜೆ ಬಿ ವ್ಯಾಟ್ಸನ್ ಅಂತಕ್ಕಂಥ ಪ್ರಮುಖ ವರ್ತನಾವಾದಿ ಈ ವಿಧಾನವನ್ನು ಬೆಳಕಿಗೆ ತೆಗೆದುಕೊಂಡು ಬಂದ. ಈ ಅವಲೋಕನದಲ್ಲಿ ಮೂರು ವಿಧಾನಗಳದವು. ಅಂದ್ರೆ ಅವಲೋಕನ ವಿಧಾನದಲ್ಲಿ ಮೂರು ಪ್ರಕಾರಗಳದವು. ಅವು ಯಾವ್ಯಾವು ಅಂತಂದ್ರೆ, ಮೊದಲನೇದು ನಿಯಂತ್ರಿತ ಅವಲೋಕನ. ಇದನ್ನು ಔಪಚಾರಿಕ ವೀಕ್ಷಣೆ ಅಂತಲೂ ಕರಿತೀವಿ. ಅಂದ್ರೆ ನಿಯಂತ್ರಣಕ್ಕೆ ಒಳಪಡಿಸಿ ಅವರ ಅರಿವಿಗೆ ಬಾರದಂತೆ ವರ್ತನೆಗಳನ್ನು ವೀಕ್ಷಿಸೋದ ನಿಯಂತ್ರಿತ ಅವಲೋಕನ ಆಗೈತಿ. ಉದಾಹರಣೆಗೆ, ತರಗತಿ ಕೋಣೆಯಲ್ಲಿ ನಾವು ವಿದ್ಯಾರ್ಥಿಗಳನ್ನು ವೀಕ್ಷಣೆ ಮಾಡ್ತಾ ಹೋಗೋದು ಅಂದ್ರೆ ಅದು ನಮ್ಮ ಶಿಕ್ಷಕನ ನಿಯಂತ್ರಣದೊಳಗಿರುತ್ತದ. ನಿಯಂತ್ರಣ ನಿಯಂತ್ರಣದೊಳಗಿದ್ದು ನಾವು ಆ ತರಗತಿಯನ್ನು ವೀಕ್ಷಣೆ ಮಾಡ್ತಾ ಪಾಠ ಮಾಡ್ತಾ ಹೋಗ್ತಾ ಇರ್ತೀವಿ. ಮತ್ತು ಇನ್ನೂ ಒಂದು ಉದಾಹರಣೆ ಯಾವುದು ಅಂತಂದ್ರೆ ಸಹಪಠ್ಯ ಚಟುವಟಿಕೆಗಳನ್ನು ಕೊಡೋದು. ವಿದ್ಯಾರ್ಥಿಗಳಿಗೆ ನಾವು ಕ್ವಿಜ್ಜನ್ನು ನಡೆಸೋದು, ಸೆಮಿನಾರನ್ನು ನಡೆಸೋದು, ಭಾಷಣಗಳನ್ನು ಮಾಡಿಸೋದು, ಇಂತಹ ಸಹಪಠ್ಯ ಚಟುವಟಿಕೆಗಳನ್ನು ಮಾಡಿಸ್ತಾ ಹೋಗ್ತೀವಲ್ಲ, ಇಲ್ಲಿ ಕೂಡ ನಾವು ಏನು ಮಾಡ್ಬೋದು ಅಂತಂದ್ರೆ ವೀಕ್ಷಣೆಯನ್ನು ಮಾಡಬಹುದು. ಇಲ್ಲಿ ಏನಾಗ್ತೈತಿ ಅಂತಂದ್ರೆ ಈ ನಿಯಂತ್ರಿತ ಅವಲೋಕನದಲ್ಲಿ ವರ್ತನೆ ಏನಾಗಿ ಬಿಡ್ತೈತಿ ಅಂದ್ರೆ ಕೃತಕವಾಗಿ ಬಿಡುತ್ತೆ. ಅಂದರೆ ಅವರು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಯಾರಾದರೂ ಒಬ್ಬರು ಅಂತ ತಿಳ್ಕೊಂಡು ಅವ್ರು ಏನು ಮಾಡ್ತಾರೆ ಅಂತಾರೆ, ತಮ್ಮ ವರ್ತನೆಯನ್ನು ಕಂಟ್ರೋಲ್ ಮಾಡಿಕೊಂಡು ನಿಯಂತ್ರಣ ಮಾಡಿಕೊಂಡು ಅವರು ವರ್ತನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಇಲ್ಲಿ ಕೃತಕವಾಗಿರುತ್ತೆ ವರ್ತನೆ, ಕೃತಕವಾಗಿರ್ತೈತಿ ಅಥವಾ ಅವರ ವರ್ತನೆ ನಾಟಕೀಯವಾಗಿರುತ್ತೆ. ತಾವು ರಿಯಲ್ ಏನಿದಾರೋ ಅದನ್ನು ಅವರು ತೋರಿಸಿ ಕೊಡಲ್ಲ. ಎರಡನೇದು ಭಾಗಶಃ ನಿಯಂತ್ರಿತ ಅವಲೋಕನ. ಇದನ್ನು ಸಹಭಾಗಿ ಅವಲೋಕನ ಅಂತಲೂ ಕರೀತಾರೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಶಿಕ್ಷಕ ವಿದ್ಯಾರ್ಥಿಗಳ ಜೊತೆಗೆ ಆಟವನ್ನು ಆಡ್ತಾ ಆಡ್ತಾ ಅವರ ಎಲ್ಲ ಚಲನವಲನಗಳನ್ನು ವೀಕ್ಷಿಸ್ತಾ ಹೋಗೋದು. ಉದಾಹರಣೆಗೆ ಏನು ಅಂತಂದ್ರೆ, ನಾವು ವಿದ್ಯಾರ್ಥಿಗಳ ಜೊತೆಗೆ ವಾಲಿಬಾಲ್ ವಾಲಿಬಾಲ್ ಆಟವನ್ನು ಆಡ್ತಾ ಆಡ್ತಾ ಅಥವಾ ಕಬಡ್ಡಿ ಆಟವನ್ನು ಆಡ್ತಾ ಆಡ್ತಾ ಅವರ ವರ್ತನೆಗಳನ್ನು ವೀಕ್ಷಣೆ ಮಾಡ್ತಾ ಹೋಗ್ತೀವಿ.
ಆದರೆ ಇಲ್ಲಿ ಕೂಡ ಆ ವಿದ್ಯಾರ್ಥಿಗಳ ವರ್ತನೆ ಏನಾಗಿರ್ತೈತಿ ಅಂತಂದ್ರೆ ಕೃತಕವಾಗಿರ್ತೈತಿ. ಯಾಕಂದ್ರೆ ನಾವು ಸರ್ ಜೊತೆಗೆ ಆಟ ಆಡ್ತಾ ಇದ್ದೀವಿ, ಆದ್ದರಿಂದ ನಾವು ಏನು ಅಂತಂದ್ರೆ ಸರ್ ಜೊತೆಗೆ ನಾವು ಸ್ವಲ್ಪ ಸರಿಯಾಗಿ ವರ್ತನೆ ಮಾಡಬೇಕು ಅಂದ್ರೆ ಅವರ ನಿಜವಾದ ಬಣ್ಣ ಇಲ್ಲಿ ಕೂಡ ಬಯಲಾಗಲ್ಲ. ಮೂರನೇದು ಯಾವುದು ಅಂತಂದ್ರೆ ಸಹಜ ಅಥವಾ ಸ್ವಾಭಾವಿಕ ಅವಲೋಕನ. ಇದನ್ನು ಅನೌಪಚಾರಿಕ ವೀಕ್ಷಣೆ ಅಂತಲೂ ಕರೀತಾರೆ. ಹಿಂಗಂದ್ರೆ ಏನು ಅಂತಂದ್ರೆ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಆ ವಿದ್ಯಾರ್ಥಿಗಳಿಗೆ ಅರಿವಿಗೆ ಬಾರದಂತೆ ಅವರನ್ನು ವೀಕ್ಷಣೆ ಮಾಡ್ತಾ ಹೋಗ್ತೀವಿ. ಇದನ್ನು ಸ್ವಾಭಾವಿಕ ಅವಲೋಕನ ಅಥವಾ ಸಹಜವಾಗಿ ಅವರು ಯಾವ ರೀತಿಯಾಗಿರ್ತಾರೋ ಅದೇ ರೀತಿಯಾಗಿ ಅವ್ರನ್ನ ನಾವು ಅವಲೋಕನ ಮಾಡ್ತಾ ಹೋಗ್ತೀವಿ. ಯಾವುದೇ ನಿಯಂತ್ರಣಕ್ಕೆ ಒಳಪಡಿಸೋದೇ ಇಲ್ಲ. ಉದಾಹರಣೆಗೆ ಏನಾಗ್ತೈತಿ ಅಂತಂದ್ರೆ ವಿದ್ಯಾರ್ಥಿಗಳು ಆಟ ಆಡ್ತಾ ಇರುವಾಗ ಅಥವಾ ಒಂಟಿಯಾಗಿರ್ತಕ್ಕಂಥ ಸಂದರ್ಭದಲ್ಲಿ, ತರಗತಿಯ ಹೊರಗಡೆ ವಿದ್ಯಾರ್ಥಿಗಳು ಇರುವಾಗ ಅವರನ್ನು ವೀಕ್ಷಣೆ ಮಾಡ್ತಾ ಹೋಗೋದು. ಇಲ್ಲಿ ಏನಾಗಬೇಕಪ್ಪ ಅಂತಂದ್ರೆ ವೀಕ್ಷಣೆ ಮಾಡ್ತಕ್ಕಂಥವ್ರು ವೀಕ್ಷೆ ಆ ವಿದ್ಯಾರ್ಥಿಗೆ ನಮ್ಮನ್ನು ವೀಕ್ಷಣೆ ಮಾಡ್ತಾರಂತಂದು ಗೊತ್ತಾಗಬಾರ್ದು ಅವರಿಗೆ. ಗೊತ್ತಾಯಿತು ಅಂತಂದ್ರೆ ಅವನು ಮತ್ತೆ ನಾಟಕ ಮಾಡೋದಕ್ಕೆ, ಅಂದ್ರೆ ಅವನ ವರ್ತನೆ ಕೃತಕವಾಗಿ ಬಿಡುವಂಥ ಸಂಭವ ಇರ್ತೈತಿ. ಅದಕ್ಕೋಸ್ಕರ ವೀಕ್ಷಣೆ ಮಾಡೋದು ಅವರಿಗೆ ಒಟ್ಟ ಗೊತ್ತಾಗಬಾರ್ದು. ಆ ರೀತಿಯಾಗಿ ನಾವು ವೀಕ್ಷಣೆ ಮಾಡಿದ್ವಿ ಅಂತಂದ್ರೆ ಅವರ ನಿಜವಾದ ವರ್ತನೆ ಹೊರಗೆ ಬರುತ್ತೆ. ನಮಗೆ ಅಂಥ ವಿದ್ಯಾರ್ಥಿಗಳನ್ನು ನೋಡಿಕೊಂಡು ಅವರನ್ನು ನಾವು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ಬೇಕನ್ನೋದು ಗೊತ್ತಾಗ್ತೈತಿ. ಈ ಸಹಜ ಅವಲೋಕನಕ್ಕೆ ಇನ್ನೂ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ, ಕಾಡಿನಲ್ಲಿ ಹುಲಿ ಓಡಾಟ ತನ್ನ ಪಾಡಿಗೆ ತಾನು ಓಡಾಟ ಮಾಡ್ತಾ ಇರ್ತೈತಿಲ್ಲ, ಅದನ್ನು ನಾವು ವೀಕ್ಷಿಸೋದು, ಇದು ಕೂಡ ಒಂದು ಸಹಜವಾದಂಥ ಅವಲೋಕನ ಆಗೈತಿ. ಇನ್ನು ನೆಕ್ಸ್ಟ್ ಅವಲೋಕನದ ವಿಧಾನದ ಗುಣಗಳು ಏನೇನು, ಈ ಅವಲೋಕನ ಪದ್ಧತಿಯ ಗುಣಗಳು ಏನೇನು ಅಂತಂದ್ರೆ, ಮೊದಲನೇದಾಗಿ ಇದು ಶಿಕ್ಷಕರಿಗೆ ಅತ್ಯುಪಯುಕ್ತವಾದಂಥ ವಿಧಾನ. ಶಿಕ್ಷಕರಿಗೆ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ವಿಧಾನ ಯಾವುದು ಅಂತಂದ್ರೆ ಅದು ಈ ಅವಲೋಕನ ವಿಧಾನ ಆಗೈತಿ. ಇದನ್ನು ಬಹಳಷ್ಟು ಸಲ ಟಿ ಇ ಟಿಯಲ್ಲಿ ಕೇಳಿದಾರ, ಶಿಕ್ಷಕರಿಗೆ ಅತ್ಯುಪಯುಕ್ತವಾದಂಥ ವಿಧಾನ ಯಾವುದು ಅಂತಂದು ಅದು ಈ ಅವಲೋಕನ ವಿಧಾನವೇ ಆಗೈತಿ. ಆದ್ದರಿಂದ ಈ ಅವಲೋಕನವನ್ನು ಯಾರು ಸರಿಯಾಗಿ ಬಳಸ್ಕೊಳ್ತಾರೋ, ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾರೋ ಅವರೊಬ್ಬ ಉತ್ತಮ ಶಿಕ್ಷಕರಾಗೋದಕ್ಕೆ ಸಾಧ್ಯ. ಆನಂತರ ಇದು ವಸ್ತುನಿಷ್ಠವಾಗೈತಿ. ಇದು ವ್ಯಕ್ತಿನಿಷ್ಠವಾಗಿರದೆ ವಸ್ತುನಿಷ್ಠವಾಗೈತಿ. ಅಂದರೆ ವಸ್ತು ಹೇಗಿದೆಯೋ ಹಾಗೆ ಅದನ್ನು ತೋರಿಸ್ತೈತಿ. ಆನಂತರ ಇದು ವೆಚ್ಚದಾಯಕವಲ್ಲ. ಅವಲೋಕನ ಮಾಡೋದಕ್ಕೆ ನಾವು ಅಲ್ಲಿ ಯಾವುದೇ ಖರ್ಚನ್ನು ಮಾಡಬೇಕಾಗಿಲ್ಲ.
ವರ್ತನೆ ಇಲ್ಲಿ ಸ್ವಾಭಾವಿಕವಾಗಿರ್ತೈತಿ. ಅವನ ವರ್ತನೆ ಕೃತಕವಾಗಿರದೆ ಸ್ವಾಭಾವಿಕವಾದಂಥ ವರ್ತನೆಯನ್ನು ತೋರಿಸ್ತಾ ಹೋಗ್ತಾನೆ. ಆನಂತರ ಗುಂಪಿನ ವರ್ತನೆಯನ್ನು ಅಧ್ಯಯನ ಮಾಡೋದಕ್ಕೆ ಬಹಳಷ್ಟು ಸೂಕ್ತ. ಈ ಗುಂಪಿನ ವರ್ತನೆ ಒಂದಿಷ್ಟು ವಿದ್ಯಾರ್ಥಿಗಳ ಗುಂಪಿರ್ತಲ್ಲ, ಆ ಗುಂಪಿನಲ್ಲಿ ಅವರ ವರ್ತನೆ ಹೇಗಿರುತ್ತಾ ಅಥವಾ ಆ ಗುಂಪಿನವರೆಲ್ಲರೂ ಸೇರಿ ಯಾವ ರೀತಿಯಾಗಿ ವರ್ತನೆಯನ್ನು ಮಾಡ್ತಾರೆ ಅಂತಂದು ತಿಳ್ಕೊಳ್ಳೋದಕ್ಕೆ ಸೂಕ್ತ ಆಗುತ್ತಾ. ಆನಂತರ ಅಪರಾಧಿ ಮಕ್ಕಳನ್ನು ಗುರುತಿಸಿ ಅವರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಸೂಕ್ತ. ಅಪರಾಧಿ ಮಕ್ಕಳು ಇರ್ತಾರ, ತಪ್ಪು ಮಾಡ್ತಾ ಇರ್ತಾರ, ಅಂಥ ಮಕ್ಕಳನ್ನು ಗುರುತಿಸಿ ಅವರಿಗೆ ನಾವು ಮಾರ್ಗದರ್ಶನವನ್ನು ಮಾಡ್ಬೋದು. ಆನಂತರ ಪ್ರಾಯೋಗಿಕ ಪದ್ಧತಿಗೆ ಇದು ತಳಹದಿಯಾಗಿದೆ. ಪ್ರಾಯೋಗಿಕ ಪದ್ಧತಿ ಎಕ್ಸ್ಪೆರಿಮೆಂಟಲ್ ಮೆಥಡ್ಗೆ ಇದು ಏನಂತಾರೆ ಬೇಸ್ಮೆಂಟ್ ಇದ್ದಂಗೆ. ಅವಲೋಕನ ಪದ್ಧತಿಯನ್ನು ನಾವು ಸರಿಯಾಗಿ ಬಳಸಿಕೊಂಡ್ವಪ್ಪ ಅಂತಾರೆ ನಾವು ಎಕ್ಸ್ಪೆರಿಮೆಂಟನ್ನು ಈಸಿಯಾಗಿ ಮಾಡ್ಬೋದು. ಆನಂತರ ಕೊನೆಯದಾಗಿ ಇದರ ಗುಣ ಏನು ಅಂತಂದ್ರೆ ಮನೋವಿಜ್ಞಾನವನ್ನು ವಿಜ್ಞಾನಕ್ಕೆ ಅತ್ಯಂತ ಹತ್ತಿರಗೊಳಿಸಿರ್ತಕ್ಕಂಥ ವಿಧಾನ ಇದು. ಅಂದರೆ ವಿಜ್ಞಾನಕ್ಕೆ ಮನೋವಿಜ್ಞಾನವನ್ನು ಅದರ ಬಹಳಷ್ಟು ಹತ್ತಿರಕ್ಕೆ ತೆಗೆದುಕೊಂಡು ಹೋದಂಥ ವಿಧಾನ. ಇದರ ದೋಷಗಳು ಏನು ಅಂತಂದ್ರೆ ವೀಕ್ಷಣಾಕಾರ ವೈಯಕ್ತಿಕ ಅಭಿಪ್ರಾಯಗಳು, ಅಂದರೆ ವೀಕ್ಷಣಾಕಾರನ ವೈಯಕ್ತಿಕ ಅಭಿಪ್ರಾಯಗಳು ಫಲಿತಾಂಶದ ಮೇಲೆ ಪ್ರಭಾವ ಬೀರೋದ್ರಿಂದ ಇದು ವ್ಯಕ್ತಿನಿಷ್ಠ ಆಗ್ತಕ್ಕಂಥ ಸಂಭವ ಇರುತ್ತೆ. ಅವಲೋಕನಕಾರನಿಗೆ ತರಬೇತಿ ಬೇಕಾಗ್ತತಿ. ಆಮೇಲೆ ಅವಲೋಕಿಸೋದು ಗೊತ್ತಾಯಿತು ಅಂತಂದ್ರೆ ಆ ವ್ಯಕ್ತಿ ಕೃತಕವಾದ ವರ್ತನೆಯನ್ನು ತೋರಿಸ್ತಾನೆ. ಈ ಅವಲೋಕನ ಪದ್ಧತಿಯನ್ನು ವಸ್ತುನಿಷ್ಠಗೊಳಿಸ್ಬೇಕಂತಂದ್ರೆ ನಾವು ಕ್ಯಾಮ್ರಾಗನ್ನು, ಟಿ ವಿಯನ್ನು ಅಥವಾ ಸಿ ಸಿ ಟಿ ವಿಗಳನ್ನು ಬಳಸಿಕೊಳ್ಳಬಹುದು. ಮೂರನೆಯ ವಿಧಾನ ಪ್ರಾಯೋಗಿಕ ವಿಧಾನ, ಅಂದರೆ ಎಕ್ಸ್ಪೆರಿಮೆಂಟಲ್ ಮೆಥಡ್. ಪ್ರಾಯೋಗಿಕ ವಿಧಾನವು ಕೂಡ ವರ್ತನಾವಾದಿಗಳ ಒಂದು ಮಹತ್ತರವಾದಂಥ ಕೊಡುಗೆ. ಇದನ್ನು ಕೂಡ ವರ್ತನಾವಾದಿಗಳೇ ಕೊಟ್ಟರು. ವರ್ತನೆಯ ಅಧ್ಯಯನದೊಳಗೆ ಅತ್ಯಂತ ವೈಜ್ಞಾನಿಕ ಮತ್ತು ವಸ್ತುನಿಷ್ಠವಾದಂತಹ ವಿಧಾನ ಈ ಪ್ರಾಯೋಗಿಕ ವಿಧಾನ ಆಗೈತಿ. ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನವನ್ನು ದೊರಕಿಸಿಕೊಟ್ಟಂತಹ ವಿಧಾನ ಇದು. ಅಂದ್ರೆ ಅಂತರಾವಲೋಕನ ವಿಧಾನ ವಿಜ್ಞಾನಕ್ಕೆ ಬಹಳಷ್ಟು ದೂರವಿದ್ದಂಥ ವಿಧಾನ ಆದ್ರೆ ವಿಜ್ಞಾನಕ್ಕೆ ಹತ್ತಿರ ತೆಗೆದುಕೊಂಡು ಬಂದಂಥ ವಿಧಾನ ಅವಲೋಕನ ವಿಧಾನ. ಆದರೆ ಈ ಮನೋವಿಜ್ಞಾನಕ್ಕೆ ವಿಜ್ಞಾನದ ಸ್ಥಾನಮಾನವನ್ನು ದೊರಕಿಸಿಕೊಟ್ಟಂಥ ವಿಧಾನ ಯಾವುದಾದ್ರೂ ಇತ್ತಂದರೆ ಅದು ಈ ಪ್ರಾಯೋಗಿಕ ವಿಧಾನವಾಗೈತಿ. ಪ್ರಾಯೋಗಿಕ ವಿಧಾನ ಇದು ಒಂದು ಔಪಚಾರಿಕವಾದಂತಹ ಅಥವಾ ನಿಯಂತ್ರಿತವಾದಂತಹ ವಿಧಾನ ಆಗೈತಿ.
ಆನಂತರ ಮನೋವಿಜ್ಞಾನದ ವಿಷಯಗಳ ವಿಷಯ ವಸ್ತುಗಳನ್ನು ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡೋದಕ್ಕೆ ಮೊಟ್ಟ ಮೊದಲನೇದಾಗಿ ಪ್ರಯತ್ನ ಪಟ್ಟಂಥವನು ವಿಲ್ಹೆಲ್ಮ್ ವುಂಟ್. ಅವನು ಅದಕ್ಕೋಸ್ಕರ ಜರ್ಮನಿಯ ಲಿಪ್ಜಿಗ್ನಲ್ಲಿ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಮೊದಲ ಪ್ರಯೋಗಾಲಯವನ್ನು ಸ್ಥಾಪನೆ ಮಾಡಿದ್ದ. ಆನಂತರ ಈ ಪ್ರಯೋಗಾಲಯದಲ್ಲಿ ಚರಾಂಶಗಳು ಅಂತ ಬರ್ತವು. ಚರಾಂಶಗಳು ಅಂದ್ರೇನು? ಪ್ರಯೋಗದಲ್ಲಿ ಪ್ರಭಾವ ಬೀರ್ತಕ್ಕಂಥ ಅಂಶಗಳನ್ನು ನಾವು ಚರಾಂಶಗಳು ಅಂತ ಕರಿತೀವಿ. ಇವು ಇವುಗಳು ಬದಲಾವಣೆಯನ್ನು ಹೊಂದುತ್ತಾ ಇರ್ತವು. ಅದರಲ್ಲಿ ಮೂರು ರೀತಿಯ ಚರಾಂಶಗಳು ಬರ್ತವು. ಒಂದನೇದು ಯಾವುದಂತಾರೆ ಸ್ವತಂತ್ರ ಚರಾಂಶ. ಸ್ವತಂತ್ರ ಚರಾಂಶ ಅಂತಂದ್ರೆ ಸ್ವತಂತ್ರವಾಗಿ ಬದಲಾಗಬಲ್ಲಂತಹ ಚರಾಂಶ, ತನ್ನಷ್ಟಕ್ಕೆ ತಾನೇ ಚೇಂಜ್ ಆಗ್ತಾ ಇರುತ್ತದು. ಈ ಚರಾಂಶವನ್ನು ನಾವು ಸ್ವತಂತ್ರ ಚರಾಂಶ ಅಂತ ಕರಿತೀವಿ. ಇದು ಅವಲಂಬಿ ಚರಾಂಶದ ಮೇಲೆ ತನ್ನ ಪ್ರಭಾವವನ್ನು ಬೀರ್ತಾ ಇರುತ್ತೆ. ಉದಾಹರಣೆಗೆ ಆಕರ್ಷಕ ಬೋಧನಾ ವಿಧಾನ ಅಥವಾ ಪರಿಣಾಮಕಾರಿ ಬೋಧನಾ ವಿಧಾನ ಒಂದು ಬೆಸ್ಟ್ ಉದಾಹರಣೆ ಅಂತ ಹೇಳ್ಬೋದು. ಆನಂತರ ನಾವು ಬಳಸ್ತಕ್ಕಂಥ ಬೋಧನೋಪಕರಣಗಳು ಕೂಡ ಸ್ವತಂತ್ರ ಚರಾಂಶಗಳಾಗಿರ್ತವು. ಇನ್ನು ಎರಡನೇದು ಅವಲಂಬಿ ಅಥವಾ ಪರತಂತ್ರ ಚರಾಂಶ. ಹಿಂಗಂದ್ರೆ ಸ್ವತಂತ್ರ ಚರಾಂಶದಲ್ಲಿ ಏನಾದರೂ ಬದಲಾವಣೆ ಆಯಿತು ಅಂದ್ರೆ ಅದಕ್ಕೆ ಅವಲಂಬಿಸಿ, ಆ ಬದಲಾವಣೆಗಳನ್ನು ಅವಲಂಬಿಸಿ ಈ ಪರತಂತ್ರ ಚರಾಂಶವು ಕೂಡ ಬದಲಾಗ್ತಾ ಹೋಗುತ್ತೆ. ಅಂದ್ರೆ ಸ್ವತಂತ್ರ ಚರಾಂಶದಲ್ಲಿ ಏನಾದರೂ ಬದಲಾವಣೆ ಆಗಿಬಿಡ್ತು ಅಂದ್ರೆ ಅವಲಂಬಿ ಚರಾಂಶ ತನ್ನಷ್ಟಕ್ಕೆ ತಾನು ಬದಲಾವಣೆ ಆಗ್ತೈತಿ. ಇಂತಹ ಚರಾಂಶವನ್ನು ನಾವು ಅವಲಂಬಿ ಚರಾಂಶ ಅಂತ ಕರಿತೀವಿ. ಉದಾಹರಣೆಗೆ ವಿದ್ಯಾರ್ಥಿಗಳ ಸಾಧನೆಯ ಮಟ್ಟ ಅಥವಾ ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ಐತೆಲ್ಲ, ಇದು ಪರತಂತ್ರ ಚರಾಂಶ. ಅಂದ್ರೆ ಇಲ್ಲಿ ಸ್ವತಂತ್ರ ಚರಾಂಶ ಶಿಕ್ಷಕನ ಬೋಧನೆ ಐತೆಲ್ಲ, ಆ ಬೋಧನೆ ಏನಾದರೂ ಬಹಳಷ್ಟು ಆಕರ್ಷಕವಾಗಿ ಇತ್ತು ಅಂತಂದ್ರೆ ವಿದ್ಯಾರ್ಥಿಗಳ ಸಾಧನೆ ಅಥವಾ ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ಕೂಡ ಹೆಚ್ಚಾಗ್ತೈತಿ. ಒಂದು ವೇಳೆ ಶಿಕ್ಷಕನ ಬೋಧನೆ ಪರಿಣಾಮಕಾರಿಯಾಗದೆ ಇತ್ತು ಅಂದ್ರೆ ಅಲ್ಲಿ ಏನಾಗ್ತೈತಿ ಅಂದರೆ ವಿದ್ಯಾರ್ಥಿಗಳ ಕಲಿಕೆಯ ಮಟ್ಟ ಅಥವಾ ಸಾಧನೆಯ ಮಟ್ಟ ಹಿಂದುಳಿತೈತಿ. ಹಿಂಗೆ ಏನಪ್ಪ ಅಂತಾರೆ, ಆ ಸ್ವತಂತ್ರ ಚರಾಂಶಕ್ಕೆ ತಕ್ಕಂತೆ ಈ ಏನು ಪರತಂತ್ರ ಚರಾಂಶ ಬದಲಾವಣೆ ಆಗ್ತಾ ಇರ್ತಾ. ಅದು ಉತ್ತಮ ಇತ್ತು ಅಂದ್ರೆ, ಸ್ವತಂತ್ರ ಚರಾಂಶ ಉತ್ತಮ ಇತ್ತು ಅಂದ್ರೆ ಪರತಂತ್ರ ಚರಾಂಶ ಉತ್ತಮ ಆಗುತ್ತಾ. ಸ್ವತಂತ್ರ ಚರಾಂಶ ಏನಾದರೂ ಸರಿಯಾಗಿ ಇರದೇ ಇದ್ದರೆ ಪರತಂತ್ರ ಚರಾಂಶವು ಕೂಡ ಸರಿಯಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಲ್ಲ.
ಆನಂತರ ಇನ್ನೊಂದು ಮೂರನೇ ಚರಾಂಶ ಬರುತ್ತಾ, ಅದು ಅಸಂಗತ ಚರಾಂಶ. ಅಸಂಗತ ಚರಾಂಶ ಅಂತಂದ್ರೆ ಇದು ಪರತಂತ್ರ ಚರಾಂಶದ ಮೇಲೆ ಪ್ರಭಾವ ಬೀರ್ತೈತಿ, ಆದರೆ ಅಧ್ಯಯನಕ್ಕೆ ಒಳಪಡಲ್ಲ. ಅಂಥ ಚರಾಂಶವನ್ನು ಅಸಂಗತ ಚರಾಂಶ ಅಂತ ಕರಿತೀವಿ. ಉದಾಹರಣೆಗೆ ಯಾವ್ಯಾವು ಅಂತಂದ್ರೆ ಆಸಕ್ತಿ, ಮನೋಧೋರಣೆ, ವಯಸ್ಸು, ಬುದ್ಧಿಶಕ್ತಿ, ಆರೋಗ್ಯ, ಇವುಗಳನ್ನು ನಾವು ಅಸಂಗತ ಚರಾಂಶಗಳು ಅಂತ ಕರಿತೀವಿ. ಹೆಂಗಪ್ಪ ಅಂತಂದ್ರೆ ಈಗ ಒಬ್ಬೊಬ್ಬರು ಶಿಕ್ಷಕರು ಎಷ್ಟೇ ಚೆನ್ನಾಗಿ ಪಾಠ ಮಾಡಿದರೂ ಕೂಡ ಆ ವಿದ್ಯಾರ್ಥಿ ಚೆನ್ನಾಗಿ ಕಲಿಯೋದಿಲ್ಲ. ಅಂದ್ರೆ ನಾವು ಫಸ್ಟಿಗೆ ಏನು ಹೇಳಿದ್ವಿ, ಸ್ವತಂತ್ರ ಚರಾಂಶ ಚೆನ್ನಾಗಿತ್ತು ಅಂತಂದ್ರೆ ಪರತಂತ್ರ ಚರಾಂಶ ಚೆನ್ನಾಗಿ ಆಗೇ ಆಗುತ್ತಾ ಅಂತ ಅಂದಿದ್ವಿ. ಆದರೆ ಇಲ್ಲಿ ಎಷ್ಟೇ ಪರಿಣಾಮಕಾರಿಯಾಗಿ ಪಾಠ ಮಾಡಿದರೂ ಕೂಡ ವಿದ್ಯಾರ್ಥಿ ತಿಳ್ಕೊಳ್ಳಲ್ಲ ಅಂತಂದ್ರೆ ಅಲ್ಲಿ ಏನಪ್ಪ ಅಂತಾರೆ, ಅವನಿಗೆ ಆಸಕ್ತಿ ಇಲ್ಲ ಅಂತ ಅರ್ಥ. ಆನಂತರ ಒಂದು ವೇಳೆ ಹೆಂಗಾಗ್ತೈತಿ ಅಂತಂದ್ರೆ ಬೋಧನೆ ಅಷ್ಟೇನು ಪರಿಣಾಮಕಾರಿಯಾಗಿರಲ್ಲ, ಆದ್ರೆ ಕೆಲವೊಂದಿಷ್ಟು ಹುಡುಗರು ತಮ್ಮ ಸ್ಕೋರನ್ನು ಹೆಚ್ಚು ಮಾಡ್ತಾ ಇರ್ತಾರೆ. ಇದು ಏನಪ್ಪ ಅಂತಂದ್ರೆ ಅಸಂಗತ ಚರಾಂಶ ಇಲ್ಲಿ ಪ್ರಭಾವವನ್ನು ಬೀರ್ತೈತಿ. ಅಂದ್ರೆ ಅದನ್ನು ನಾವು ಇಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ. ಪಾಠ ಚೆನ್ನಾಗಿ ಮಾಡದೇ ಇದ್ದರೂ ಕೂಡ ಆ ವಿದ್ಯಾರ್ಥಿ ತನ್ನಷ್ಟಕ್ಕೆ ತಾನೇ ಆಸಕ್ತಿಯನ್ನು ವಹಿಸಿಕೊಂಡು ತನ್ನ ಸ್ಕೋರನ್ನು ಹೆಚ್ಚು ಮಾಡ್ತಾ ಹೋಗ್ತಾನೆ. ಆದ್ರೆ ಇವುಗಳನ್ನು ನಾವು ಪ್ರಯೋಗ ಪ್ರಯೋಗದಲ್ಲಿ ಇವುಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ. ಅದಕ್ಕೆ ಇವನ್ನ ಅಸಂಗತ ಚರಾಂಶಗಳು ಅಂತ ಕರಿತೀವಿ.